ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತು ನಾನು ಸ್ವಲ್ಪ ಜಲ್ದಿನ ಎದ್ಬಿಟ್ಟೇನಿ ರೀ. ಎದಕ್ಕೆ ಅಂತ ಹೇಳಿದ್ರೆ ನಾವು ಹತ್ತಿ ಮುತ್ರ ಹೋಗಕತ್ತೀವಿ ರೀ, ಅಮ್ಮನ ತವ್ರು ನೀವು ಹೋಗಕತ್ತೀವಿ ರೀ. ನಮ್ಮ ರಜೆ ಹೋಟ್ಲದ ಅಲ್ರಿ, ಆಕಿಗೇನು ಬಿರಿಯಾನಿ ಭಾಳ ನೆನಪಾಗೈತೆ ರೀ. ಹಾಗಾಗಿ ಒಂದಿಷ್ಟು ಬಿರಿಯಾನಿ ಮಾಡ್ಕೊಂಡು ಕೊಟ್ಟು ಮಾತಾಡಿಸಿ ಬರ್ಬೇಕಂತೇಳಿ ನಮ್ಮ ಅಮ್ಮ ಮೊನ್ನಿದ್ದನು ಹೇಳಾಕತ್ತಿದ್ರಿ ಹೋಗೋದೈತೆ ಅಂತಂದು. ನಮ್ಮ ತಮ್ಮಗೆ ಆರಾಮಿದ್ದಿರಲ್ಲ ರೀ, ಹಾಗಾಗಿ ಅವರು ಸುಮ್ಮನಾಗಿದ್ರಿ. ಮತ್ತು ಇವತ್ತು ಹೋಗಿ ಬರೋಣವ ಅಂತಂದ್ರೆ ಹ್ಞೂನ್ಮ ಅಂತಂದು ಹೇಳಿದೆ. ಇವತ್ತು ಹೋಗಾಕತ್ತೀವಿ ರೀ. ಅದಕ್ಕೆ ಈಗ ಸ್ವಲ್ಪ ಅದೆಲ್ಲ ತಯಾರಿ ಮಾಡ್ಬೇಕು. ನೀರು ಕಾಯ್ಕಿಟ್ಟೀನಿ ರೀ ನಾನು. ಅದು ಬಿರಿಯಾನಿ ಮಾಡೋಕಿಟ್ಟು ಜಳಕ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಬರ್ತೀನಿ ರೀ. ಮಕ್ಕೊಂದಾರೇನು ಹುಡುಗರೆಲ್ಲ. ಇಲ್ಲಿ ಒಲೆ ಮೇಲೆ ಮಾಡ್ಬೇಕಂತಂದು ಒಲೆ ಹೊಚ್ಚಿದೆ ನಾನು. ಎಲ್ಲ ಇದನ್ನ ಮಸಾಲೆ ಹಚ್ಚಿಟ್ಟಿರಿ ನೋಡಿರಿ. ಸ್ವಲ್ಪ ಖಾರ ಕಡಿಮೆ ಆಗುತ್ತನಂತ ಈಗ ಮತ್ತೆ ಈ ಕಡೆ ತೊಗೊಂಬರ್ ಮುಂದೆ ಉದುರ್ಸ್ಕೊಂಬಂದಿರಿ ಒಂದು ಸ್ವಲ್ಪ ಖಾರ ರೀ. ಈಗ ಪಟ ಪಟ ಬಿರಿಯಾನಿ ಮಾಡ್ಕೊಂಬಿಡೋಣ ರೀ. 9 ಗಂಟೆಗೆ ಮತ್ತೆ ಗಾಡಿ ಬರ್ತೈತೆ ರೀ. ಇಲ್ಲಿ ನೋಡಿರಿ ಬಿರಿಯಾನಿ ಕುದಿಯಾಕತ್ರಿ. ಅಕ್ಕಿ ಹಾಕೀನಿ ರೀ. ಈಗ ಸ್ವಲ್ಪ ಅಳೆ ಬಿಡೋ ಮಟ್ಟ ಅಷ್ಟೇ ರೀ. ಅದು ಅಳೆ ಬಿಟ್ಟು ಜಳಕ ಹೋಗ್ತೀನಿ ರೀ ನಾನು. ಬಿರಿಯಾನಿ ಆಯ್ತು ರೀ ನಮ್ಮದು ನೋಡಿರಿ. ಆರಿಫ ಎದ್ರಿ ಬಾಂಡೆ ತೊಗೊಂಡು ಹೋಗಕತ್ತಾಳ್ರಿ. ಅಮ್ಮನ ಎದ್ದು ಕುತ್ಕೊಂಡ್ರೆ ಎಬ್ಸ ಮಟ್ಟ ಅಂದ್ರೆ ಎದ್ರ ಅರ್ಶಿನ ಎದ್ಲ ಅಕ್ಕಿ ತಲೆ ಬಚ್ಚಿದೆ, ಅಕ್ಕಿ ಶಾಲೆ ಹೋಗಾಳ್ರಿ. ನಾನು ದೇವ್ರ ದೀಪ ಹಚ್ಚಿದೆ ರೀ. ಇಲ್ಲಿ ನೋಡ್ರಿ ಮೊಸರು ಚಟ್ನಿ ರೆಡಿ ಆತ. ಈಗ ಕಟ್ಕೊಳ್ಳೋದಷ್ಟು. ಅರ್ಶಿನ ಶಾಲೆ ಹೊಂಟೆ ಮನೇನ ಊಟ ಮಾಡ್ದಿಲ್ಲ, ಬಿರಿಯಾನಿ ಉಂಡ್ರಿ ಬೆಳಗ್ಗೆ ಎದ್ದು. ಇಲ್ಲಿ ನೋಡ್ರಿ ಡಬ್ಬಿ ಕಟ್ಟಿದೆ ರೀ ಈಗ ನಾನು. ಸ್ವಲ್ಪ ಇದಾಗ್ಲಿ ಅದು, ಆರ್ಲಿ ಅದು.
ಮಾಮಿ ಕಾರ್ ಗಾಡಿ ಬಂದೈತಿ, ಲಘು ಲಘು ಪೂಜೆ ಮಾಡ. ನಿಂದ ಎಲ್ಲ ಲಿಂಬೆ ನಡೆ ಉದಿನ ಕಡ್ಡಿ ಬೆಳಗ್ಗೆ ರೈಟ್ ಅಂದ್ಬಿಡು. ಹ್ಞೂ ಏ ನೀನ ಬಾ, ನೀನ ಬಾ. ಆಹಾ. ಅಂದ್ರೆ ಬಾಜು ಮತ್ತೆ ಬೇರೆ ಗಾಡಿ ಹೋಗಾಕು ನಿಂದ್ರಸ್ಯಾರ ಇವ್ರು ಕರೆಕ್ಟ್. ಯಾರ ನೇ ಇಲ್ಲ, ಅವ್ರ ಮನೆಗೂ ಚಲೋನ ಆಕೈತಿ. ಹ್ಞೂ ಹಚ್ಚಿ ಬಿಡು ಬಾ ಗಾಡಿ.
ಹೋಗ್ಬೇಕ್ರಿ ನಮ್ಮ ಅಮ್ಮಾಗ್ರಿ.
ಹಾಂ.
ಹೋಗಿ ಅಲ್ಲಿ ಬಿದಕ್.
ಹೂವು ಒಂದಿದ್ದಿಲ್ಲ, ಹೂವ.
ಅಲ್ಲೇ ಹಚ್ಚಿ ಬರ್ತೀನಿ ಬಾಕಲಿಗೆ, ಹೌದಿಲ್ಲ?
ಅದೇ ಇಲ್ಲ.
ಬಾಕಲಿಗೆ ಹಚ್ಚಿ ಬರ್ತೀನಿ ಬಿಡಲ್ಲ.
नहीं वहाँ लगा छोड़े वहाँ झाड़ को।
ಅರಿಪ ಚಾ ಕುಡಿಯಾಕತ್ತೆ. ಒಂದೆರಡು ತುತ್ತು ಅನ್ನಾರ ಉಂಡು ಚಾ ಕುಡಿಬೇಕಿಲ್ಲ, ಹಂಗೆ ಖಾಲಿ ಚಾ ಕುಡಿಯಾಕತ್ತೆ.
ಬೆಳಗ್ಗೆ ಬಿಸ್ಕಿಟ್ ಚಾಯ್ ಇಲ್ದ ಅನ್ನ ಹೋಗಲ್ಲ.
ಹೌದಾ? ಹ್ಞೂ ಹ್ಞೂ ಚಲೋ ಆಯ್ತು ಬಿಡು, ಹೋಗನ್ರಿ ಹಂಗಾದ್ರೆ. ಕೆಲವೊಂದು ಸ್ವಲ್ಪ ಊದಿ ಊದಿದ್ದು ಊದ್ಬತ್ತಿ ಹಚ್ಕೊಂಡು ಹೋಗಿದ್ದು ಕಿಡಿ ಹತ್ತು ನೋಡಿಲ್ಲ ನನಗೆ.
ಅಯ್ಯೋ.
ಸೀರೆಗೆ.
ಯಾಕ ಸುಟ್ಕೊಂಡಿಲ್ಲ ನೀ?
ಹ್ಞೂ, ಉದನ್ ಕಡ್ಡಿ ನೋಡೋದು ಕಿಡಿ ಹೆಂಗಾತ ಸುಲ್ತಾನ. ಉದನ್ ಕಡ್ಡಿ ಕಿಡಿ ಹತ್ತಿ ಬಿಡ್ತು ನೋಡಿ ಇಲ್ಲಿ ಸೀರೆಗೆ ನನಗೆ. ಹ್ಞೂ.
ಅಯ್ಯೋ, ಚಲೋ ಆತ.
ಇಲ್ಲಿಷ್ಟು ಇದಾತು ನೋಡಿ.
ಇಲ್ಲೇ ಪೂಜಾ ಆತ.
ಹ್ಞೂ, ಅರಿಪನ್ ಲೈಟ್ ಬಂದಾದ್ರಿ, ಹೋಗನ್ರಿ.
ಇರ್ಲಿ ಬಾ.
ತಡಿ, ಹೋಗನ್ರಿ ಅರಿಪ.
ಸಿರಿ ಚಂದಾಗಿದಲ್ಲ ಮಮ್ಮಿ?
ಚಂದ ಆತ.
ಸುಟ್ಕೊಂಡೆ ಅಲ್ಲಿ.
ಹ್ಞೂ, ಊದ್ಬತ್ತಿ ಹತ್ತಿ ಬಿಡ್ತ. ಇಂಥ ಸೀರೆ ಬೇಕಂತ ಹೇಳಿದ್ರೆ ನಮ್ಮ ಕಡೆ ಅದಾವಲ್ರಿ. ಎಷ್ಟು ಸೀರೆ ನೋಡಿ, ಎರಡು ಬಂಡಲ್ ಹೋದ್ರಿ.
ಸೇಮ್.
ಒಂದು ಬಂಡಲ್ ಬಂದು ತೊಗೊಂಬಂದೆ, ಖಾಲಿ ಅದು. ಮತ್ತೊಂದು ಬಂಡಲ್ ತೊಗೊಂಬಂದಿನಿ. ಅದ್ರಾಗ ಎರಡೇನು ಮೂರು ಉಳ್ದವು ಅಷ್ಟೇ ರೀ. ಇನ್ನು ಕಲರ್ ಅಂತ ನೋಡ್ರಿ, ಸೇಮ್ ಕಲರ್ ನೋಡ್ರಿ. ಅದೇ ರೀ, ಹೋಗೋಣವ. ಇದು ಅಮ್ಮನ್ ಭಾಳ ಮೊನ್ನಿದ್ದ.
ಇನ್ನೊಂದು ಎರಡು ಮೂರು ಇದ್ವು ಏನೋ ಮಮ್ಮಿ ಅಲ್ಲಿ ಸೀರೆ? ಪಿಂಕ್ ಒಂದ, ಹಸಿರು ಒಂದ, ಇಂಥ ಕಲರ್ ಐತ್ ನೋಡ್ರಿ ಸೇಮ್.
ಕಲರ್ ಐತ್ರಿ. ಈಗ ಹೆಂಗೆ ಐತಿ ನೋಡ್ರಿ, ಹಿಂಗ ಹಿಂಗ ರೀ ಸೇಮ್. ಬ್ಲೌಸ್ ಇಂಥದ, ಸಾರಿನೂ ಇಂಥವ ರೀ. ಸ್ವಲ್ಪ ಡಿಸೈನ್ ಅಷ್ಟ ಚೇಂಜ್ ರೀ. ಅರಿವಿ ಮಾತ್ರ ಇದ ರೀ. ಇವಾಗ ನಮ್ದು ಗಾಡಿ ಬಿಡ್ತು ನೋಡ್ರಿ. ನಮ್ಮ ಸುಲ್ತಾನ್ ಕುಂತಾನ್ರಿ ಅಲ್ಲಿ. ಆಸಿಫ, ಅರ್ಷಿಯ, ಅಮ್ಮ.
ಅರ್ಷ ಸ್ಕೂಲಿಗೆ.
ಹಾಂ, ಅರ್ಷಿಯ ಸ್ಕೂಲ್ಗೆ, ಆಸಿಫ, ಅರಿಫ. ಎಲ್ಲಿ ಬಿ ಪತ್ತಿನ ಹೋಗ್ಬೇಕ್ರಿ.
ಎಲ್ಲಿ ದರ್ಗಾ?
ಇಲ್ಲೇ ಇಲ್ಲೇ ನಿಲ್ಲಿಸ್ರಿ, ನಾ ಹೋಗಿ ಬಂದ್ಬಿಡ್ತೀನಿ ರೀ ಅಣ್ಣಾರ. ಸಿಗ್ಗಾವ್ ಅನ್ಪ ಇದು, ಸಿಗ್ಗಾವು ಸಿಗ್ಗಾವ್ ಅಂತ ನೋಡ್ರಿ. ಸಿಗ್ಗಾವ್ ಸಿಟಿ ಐತ್ರಿ ಇದು. ನೋಡ್ರಿ ಎಷ್ಟು ದೊಡ್ಡ. ಅಮ್ಮ ಇಲ್ಲೇ ಕುಂತಾರಿ ಕಾರ್ ಒಳಗರಿ. ಏನ್ ತಗೊಂಡಾರಿಪ್ಪ ಈಗ ನೀನ?
ತಗೊಂಡಿಲ್ಲ, ಅವ್ನು ತಗೊಂಡೆ ಇಷ್ಟು ತಿಂದು.
ಬೇಕ್ರಿ ಬಂದ್ವಿ ಅಂದ್ರೆ ಇವ್ರಿಗೆ ಅರ್ಧ ಇಡ್ಬೇಕ್ರಿ. ಆಮೇಲೆ ಕಡೆ ಮತ್ತೆ ನಾವು ತಗೊಳೋದು ಅರ್ಧ ರೀ. ಇವ್ರಿಗೋಷ್ಟ್ರಿ ಅರ್ಧ ಅರ್ಧ ಇಡ್ಬೇಕ್ರಿ ಇಲ್ಲಿ. ಜಗ ಮಾಡ್ರಿ ಇಬ್ರು, ಜಗ ಮಾಡ್ರಿ, ಜಗ ಮಾಡ್ರಿ, ಜಗ ಜಗ ಮಾಡ್ರಿ. ಲೈವ್ ಒಳಗೆ ಬರ್ತೀರಿ ಇಬ್ರು ಕಡೆ. ವೈರಲ್ ಹಾಕಿರಿ ಜಗಳ ಮಾಡ್ಯಾರ.
ಹಂಗ ಜಗಳ ಮಾಡಿ ಬರಲ್ಲ, ಬೇಡ.
ಹಾ, ಚಂದಾಗಿದ್ದು ಇದಾಗಬೇಕು, ಹೌದಿಲ್ಲ? ಹಾ, ಮತ್ತೆ ಜಗಳ ಯಾಕೆ ಮಾಡ್ತೀರಿ? ತಗೊಂಡ್ರಿ ನೀವು ಅಷ್ಟ್ರ. ನಾ ತಗೋತೀನಿ ಮತ್ತೆ ಗೊತ್ತಾಗ್ಲಿಲ್ಲ ಹೆಂಗದ್ರಿ ಅಂತಂದು. ತಾಲೂಕನಮ್ಮ ಸಿಗ್ಗಾವ್? ಹೌದಿಲ್ರಿ, ಅದ ಅಂತೀನಿ ನಾನು. ಹಾ ಹಾ, ಸವಣೂರು ಜಿಲ್ಲಾ ಅನ್ರಿ? ಏನು ಸವಣೂರು ತಾಲೂಕು ಐತ್ರಿ?
ಸವಣೂರಿಗೆ ಹೋಗಿ ಇದು ನಾಷ್ಟ ಮಾಡ್ಬೇಕ್ರಿ. ಸವಣೂರು ನಾಷ್ಟ ಮಾಡ್ಬೇಕು, ಯಾಕಂದ್ರೆ ನಾವು ನಾಷ್ಟ ಮಾಡಿ ಬಂದೇ ಇಲ್ರಿ ಏನು.
अच्छा होटल नहीं है.
ಅದು ಅಚ್ಚ ಹೋಟೆಲ್ ಅಂತ.
40 ರೂಪಾಯಿ ದಾಸಿ 80 ರೂಪಾಯಿ.
ಇಲ್ಲನೇ ಇಲ್ಲಿ ಇಲ್ಲಿ ಹೋಟೆಲ್ ಇಲ್ಲ ಈಗ. ಇಲ್ಲಿ ಇಡ್ಲಿ ವಡ ಸೆಂಟರ್ಗೆ ಬಂದಿರಿ ನಾವು. ಇಲ್ಲಿ ಕುತ್ಕೊಂಡು ತಿನ್ನೋದು ಒಂದು ಮಜಾ ಬೇರೆ. ಅಮ್ಮ ಅಲ್ಲಿ ಅಂಗಡಿ ಕುಂತಾರೆ, ಅವ್ರಿಗೆ ಅಲ್ಲೇ ಕೊಟ್ಟು ಬರೋಕೆ ಹೋಗಿ. ತಂಬ ಇಡ್ಲಿ ವಡ ಫೇಮಸ್ ಅಂತ್ರಿ ಇದು. ಇಸ್ಕಾರಿಪ್ಪ ದಾದಿಮ್ಮ ಕೊಟ್ಟು ಬಂದ್ಬಿಡು.
ರೋಡ್ ದಾಟ ಹೋಗ್ಬೇಕು.
ಹ್ಞೂ, ಮತ್ತೆ ಒಂದಿಟ್ಟು ಕೊಟ್ಟು ಬಂದ್ಬಿಡು ಹೋಗ್ಯವ. ನಾಷ್ಟ ಮಾಡಿ ಈಗ ಪ್ರಯಾಣ ಬೆಳೆಸಿದ್ವಿ ರೀ. ಸವಣೂರ್ಗೆ ಹೋಗೋ ಮಾಡ ತಡ್ಕೊಳಿಲ್ರಿ ಯಾರು. ಎಲ್ಲರಿಗೂ ಹೊಟ್ಟೆ ಭಾಳ ಹಸುವಾಗಿತ್ತು, ಹಂಗಾಗಿ ತಡ್ಕೊಳ್ರಿ.
ಹನುಮಂತ ಅದಾನ ನೋಡ್ರಿ, ಬೇಗ ಒಂದಿಟ್ಟು ಲಕ್ಷ್ಯ ಮಾಡ್ರಿ.
ಯಾವ ಊರು ಹನುಮಂತ್ರಿ?
ನಾ ಇವ ಬಿಗ್ ಬಾಸ್ನಾಗ ಬಂದಿರ್ತಲ್ಲ ಹನುಮಂತ.
ಹಾಂ ಹಾಂ ಹಂಗಾರ ಹೇಳ್ರಮ್ಮ ನೀವು.
ಚಿಲ್ಲೂರ್ ಬಟ್ಟಿ. ಚಿಲ್ಲೂರ್ ಬಟ್ಟಿ.
ಅಲ್ಲೇ ಆಕತ್ತೇನ್ರಿ? ಹಾಂ ಹಾಂ.
ಅಲ್ಲೇ ಸಮೀಪ ಆಕತಿ.
ನೋಡಂತಳ್ರಿ ಹಂಗಾರ, ದುರ್ದುಂಬಿ ಹಾಕನ್ರಿ, ಎಲ್ಲಾರು ಕಾಣ್ತಾರ ನಮ್ಮ ಹನುಮಂತಣ್ಣವ್ರು.
ಎಲ್ಲ ಪೇಟೆ ಗಿಟ್ಯಾಗ ಬಂದಿದ್ರ.
ಹಾಂ ರೀ.
ನೋಡಿ ಪೇಟ್ಯಾಗನು.
ಚಲೋ ಆಕೈತ್ರಿ.
ಭಕ್ತರಿಗೆ ವರವನ್ನು ಕೊಡ್ತಾರ. ಕರೆಯನು ಬೆಳಗಲು ಅವತರಿಸಿದರು ಬೀಬಿ ಫಾತಿಮರು. ಕಲಿಯುಗದಲ್ಲಿ ಕಾಮಧೇನು ಆಗಿ ಬಂದವರು ಆಯಟ್ಟಿ ಗ್ರಾಮ.
ಇಲ್ಲಿ ನೋಡ್ರಿ, ನಾವು ಹತ್ತಿ ಮುತ್ರ ಬಂದ್ರಿ. ಈ ಅಂಗಡಿಯನ್ನ ಹುಡುಗ ನಮ್ಮ ವಿಡಿಯೋ ನೋಡ್ಸುತ್ತ ಇಲ್ಲೇ. ನಾವು ಇಲ್ಲಿ ಈಗ ನೋಡಿ ನೆನ್ಪಿರ್ತದಿಲ್ಲ ರೀಪ್ಪ. ಹ್ಞೂ, ನೋಡ್ತಾರೆ ಇಲ್ಲಿ ವಿಡಿಯೋ. ಹತ್ತಿ ಮತ್ರಿ ಬಂದ್ವಿ. ಆ ಸುಲ್ತಾನ್ ಆಸಿಫ್ ಏನೋ ತೊಗೊಂಬರ್ತೀವಿ ಅಂತಂದು ಹೇಳಿ ತರ್ಬಿಸಿದ್ರಿಪ್ಪ ಅವ್ರ ಕಾರ್. ಹಂಗಾಗಿ ನಿಂತ್ಕೊಂಡ್ವಿ ನಾವು ಇಲ್ಲಿ. ಇಬ್ರು ಕೂಡ ಹೇಳಿದಾರೆ ಅವ್ರು, ಸುಲ್ತಾನ್ ಇಲ್ಲ ಆಸಿಫ್ನ ಇಲ್ರಿ ಇಬ್ರು. ಬಂದ್ವಿ ನೋಡ್ರಿಪ್ಪ ಇಲ್ಲಿ. ಆರಾಮಿದ್ರೇನ್ರಿ ಎಲ್ಲಾರು? ಆರಾಮಿದ್ರಿ? ಆರಾಮಿದ್ಯಾ ರಜೆ? ನಿನ್ನ ಮಗ ಬಿರಿಯಾನಿ ಬಗ್ಸಿದ್ನಾನ ಅವತ್ತು ಮೊನ್ನೆ ಊರಿಗೆ ಬಂದ್ಲ, ಮತ್ತು ಅವತ್ತಿದ್ದು ಅಲ್ದಂಗ ಆತ. ಪಾಪ ನಿಂದ್ರಲ್ಲ ಹೋಗ್ಬಿಟ್ಲ ಅವತ್ತನ, ಉಂಡಿದ್ದಿಲ್ಲ ಆಕಿ. ಅಮ್ಮ ತೋರ್ಮ, ಏನ್ ದೊಡ್ಡ ಗಂಟೆ ತಗೊಂಬಂದಿರಲ್ಮ?
ಮತ್ತೇನ್ ಮಾಡ್ಲಿ ಬಿಡ ಯವ್ವ.
ನಾ ಗಂಟ ನೋಡಿಲ್ಲ ಅದನ್ನ.
ತವ್ರ ಮನಿ ಅಂತಂದ್ರ ನಮಗ ಬಂಗಾರ ಇದ್ದಂಗ.
ಹ್ಮ್ ನೋಡ್ರಿ.
ಲೇಮ್ಮ ಲೇಗೆ.
ನೋಡ್ರಿ, ಬೇಕ್ರಾಗ ಏನೋ ತೊಗೊಳಕತ್ತಿದ್ರಿ, ಗಾಡೆ ತಂಬ್ರಿ ನಾ ಗಾಡೆ ತಿಂತೀನಿ ಅಂತ ಹೇಳಿ ತರಿಸ್ಕೊಂಡು ಒಂದು ಗಾಡೆ ತಿಂದಿಲ್ಲ, ಹಂಗೆ ಇಟ್ಕೊಂಬಂದಾರಿ.
ಬೇಕಾಟೆ ತಿಂದೆ.
ತಿಂದ್ರನ?
ಬಾ ಇಲ್ಲಿ. ಅಲ್ಲೇನ.
ಅಲ್ಲೈನಾ ಅಪ್ಸ ಆರಾಮದಿಯಾ? ಓಯ್ ಅಪ್ಸ ಮಾತಾಡಲ್ಲ ಬಿಡು ಈಗ.
ಉಸಲಿ ಲೇ ರಿಯಾಜ.
ಯಾಸ್ಮಿನ್, ನೀ ಆರಾಮದಿಯಾ? ಅಮೀನಾ ಆರಾಮದ ಅಂತ. ಇದಕ್ಕೆ ಪಾಪ ಕಸಡ ಹಚ್ಬಿಟ್ರಲ್ಲ ರಿಯಾಜ್, ಕಸ ಹೊಡ್ಯಾಕತ್ತೀಯ ನೀನು? ಸ್ವಚ್ಛ ಮಾಡಿದೆ. ನೋಡು, ಮೆಣಸಿನ್ಕಾಯಿ ತುಂಬ್ಸವನಮ್ಮ ಇಲ್ಲಿ ಇರೋದು. ಇಲ್ಲಿ ಬಂದವ ನಾವು ಅಂತ ಚೀಲ ಸೋಸಿದ್ರೆ ಎಷ್ಟು ರೊಕ್ಕ ಅದಕ್ಕೆ? ಹ್ಞೂ, ಒಂದು ಅವು ಚೀಲ ಸೋಸಿದ್ರ ಒಂದು ಸೋಸ್ತೀರ ಏನು ಎರಡು ಸೋಸ್ತೀರಿ? ಅದ ಒಂದು ಸೋಸ್ತೀರಿ, ಎರಡು ಸೋಸ್ತೀರಿ ಅಂತ ಡೈಲಿ ಡೈಲಿ. ಹ್ಞೂ, ನಿಮ್ಮ ಹಿಡಿದ ಯಾರಾದ್ರ ಬಿಡ ಹಂಗಾದ್ರೆ ನೋಡು.
ಅದೇ ಸೋಸಾಕ.
ಅಮ್ಮ ನೋಡು ಸೊಸ ಚೀಲ ತಂದಾರಂತ. ಹಚ್ರಿ ನಿಮ್ ದೊಡ್ಡಮ್ಮಗ.
ತಗ.
ಆರಾಮದಿ ನೀನ? ನಿನ್ ಶಾಲೆ ಹಾ ಹೊಂಟಲ್ಲ ಕುಂದ್ರ.
ಅಲ್ಲ, ಚೀಲ ತಂದ ಮೆಣಸಿನ್ಕಾಯಿ ಸೋಸಾಕ.
ರಿಯಾಜ್ ಕೊಡಮ್ಮ ಗಾಟೆ ಅಮ್ಮ. ಅಮ್ಮ ರಿಯಾಜ್ ಗಾಟೆ ಕೊಡ್ರಿ, ಗಾಟೆ ರೀ ಅವಂಗ. ಎಂತಾದ್ರಿ ಅದು ಸೀರೆ?
ಮೊನ್ನೆ ಅವತ್ತು ಇದಕ್ಕೆ ಹೋದಾಗ
ರಿಯಾಜ ಬಂದ್ ಮಾಡ್ರಿ, ಬಂದ್ ಮಾಡ್ರಿ ಟಿವಿ ಅಂತನ್ರಿ. ಪಾಪ ಹುಡುಗ ಗೊತ್ತಾಗೈತಿ ನಾ ವಿಡಿಯೋ ಮಾಡಕತ್ತೀನಿ ಅನ್ನೋದು.
ಬಾ ಕುಂದ್ರ ಬಾ.
ಬಾ ಕುಂದ್ರ, ಬಾ ಕುಂದ್ರಪ್ಪಿ.
ಅಪ್ಸ
ಇದ್ದೊಂದು ಇಷ್ಟಿಗೆ ಮಾಡಿಸು, ಇದ್ದೊಂದು ಇಷ್ಟಿಗೆ ಮಾಡಿಸ್ಬೇಕು ನೀನು
ಅಲ್ಲಿ ಇಸ್ಕೊಂಬೋಗ್ ಬಿಡಿ ಮನ್ ಕಡೆ ಗಾಟೆ ಇಸ್ಕೋಗಲ್ಲಿ.
ಅಲ್ಲೇನಾ ಅಲ್ಲೇನಾ
ಹೋಗಪ್ಪ ಅಂದೆ ಅವಂಗ.
ಅಮ್ಮ ಅವ್ನ್ ಗಾಟೆ ಕೊಡಮ್ಮ.
ಈಕಿ ನೋಡಿ ಹೆಂಗ್ ಮಾಡ್ತಾಳ ಅಲ್ಲೇನಾ.
ಹೋದ.
ಬಾ ಅಲ್ಲೇನಾ.
ತಗೋ. ಇವು ನೀ ಹಡ್ದಾಗ ಹುಡುಗಿಗೆ ಹಾಸಾಕ ಹೊಚ್ಚಾಕ ನೋಡ್ಬೇ ಇವು. ಆ ಹುಡುಗ ಹುಡುಗಿಗೆ ಅಲ್ಲ, ಮತ್ ಹುಡುಗ ಮತ್ ಹುಡುಗಿ ಹಾಸ್ಕಿಸಿ ನೀನು ಹುಡುಗ ಹಾಸು.
ಯಾವ್ದ್ರ ಯಾಕ ನೀವೇ ಆರಾಮ್ ಡೆಲಿವರಿ ಆರ್ ಸಾಕಾಗೈತಿ ನೋಡಲ್ ಹುಲಿ ಆಗ್ಯಾವು ಎರಡು.
ತಗೋ ತಗೋ.
ಆರಾಮ್ ಆದ್ರ ಸಾಕತ್ತಾಗ. ಆ ಇವ್ರು ಕರಿಬೇಕೈತಿ ಡ್ರೈವರ್ ನನಗೆ.
ಏನಾದ್ರು ಮೂರು ಜನ
ಅದ್ ಮೊದಲು ಅಲ್ಲಿ
ಏನತ್ ಮಮ್ಮಿ?
ನಾನು ಒಂದು ಬುಟ್ಟಿ ಮೆಣಸಿನ್ಕಾಯಿ ತುಂಬಿಸೋಸಿದ್ವ. ಈಕೆ ಹೆಡ್ ಮೇಡಮ್ ಅಂತ ಮೆಣಸಿನ್ಕಾಯಿಗೆ.
ಹಾಂ
ಈಕೆ ನಾನು ಹೋಗೋ ಮುಂದೆ ಏನಾರ ಮುಚ್ಕೊಡೋಲಕ್ ನನಗೆ. ಮೆಣಸಿನ್ಕಾಯಿ ಅಲ್ಲ ರೊಕ್ಕನ
ಅಡಿಕೆ ತೆಗೆದು ಕೊಡ್ಬಾ ತಗೋ.
ಅಡಿಕೆ ಲೆಗಿಟ್ಟು ಏನಾರ ಕೊಡೋಲಕ್ಕ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಏನ ನೋಡಿ ನಿಮ್ಗೆ ಎಷ್ಟು ಮೆಣಸಿನ್ಕಾಯಿ ಎಷ್ಟು ಕೊಡ್ತೀರಿ, ಅದಕ್ಕೆ ಒಂದು ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ನೋಡಿ ಕೊಡಂತಿ, ಹೌದಿಲ್ಲ?
ತಗೋರಿ.
ಎರಡು ಉಂಡೆ ಹರಿಪ ಅಲ್ಲಿ ರಜಾಪ ಹಾಕಿ ಕೊಡ್ತಾನ, ಇಸ್ಕೊಂಬರಪ್ಪ ನೀನು.
ಆ ಆ ಇಲ್ಲ ಯವ್ವ, ಇಲ್ಲಿ ಸಣ್ಣ ಬಾಟ್ಲಿ ಐತೆವ, ನಾನು ಯಾವತ್ತು ಹಂತೇಲಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಇದನ್ನ.
ಅವು ಮೆಣಸಿನ್ಕಾಯಿ ತುಂಬ ಸೋಸಿ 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 ಕೈ ಇಂತಲ್ಲಿ ನುಯ್ತಾವ, ಇಂತಲ್ಲಿ ಮುಂದೆ ತುದಿ ಅವು.
ಹಿಂಗೆ ಕೈ ಮತ್ತೆ
ಹ್ಞೂ ನಾರಿದ್ದಂಗೆ ಅದಾವು ನೋಡ್ರಿ, ಅಷ್ಟು ತಗೊಂತಗದಾರಂತ ನೋಡ್ರಿ.
ನೀರು ಬೇಕ ನನಗ, ಆ ಹೆಣ್ಮಗಳು ಕೊಟ್ಲ ನೀರು.
ಓ ಅಮ್ಮ ಏ ತಗರ ನೀನ ಹಾಕಿ ಹೋಗು.
ಊಟ ಮಾಡಿ. ಅಯ್ಯ ನೀವು ಕೊಡ್ರಪ್ಪ.
ಅಪ್ಸ ಹೊರಗೆ ಬಾ ಹೋಗನ, ಇಲ್ಲೇ ಕುಂದಿರ್ತೀಯ? ಹೆಂಗಾಗೈತಿ ಬಿರಿಯಾನಿ? ಹೆಂಗಾಗೈತಿ?
ಅಲ್ಲಿ ನೋಡಿ ಹೇಳ ಅನ್ನ ಚಲೋ ಐತ್ರಿ ಅನ್ನ.
ಹಿಡಿಪ್ಪ.
ಬನ್ನ.
ಎಲ್ಲರೂ ಊಟ ಕೊಟ್ಟು ನೋಡ್ರಿ, ಎಲ್ಲರೂ ಊಟ ಮಾಡತ್ರ. ಈಗ ನಾವು ಊಟ ಮಾಡನ್ರಿ. ರಿಯಾಜ್ ಬರ್ಲಿಲ್ಲ? ರಜೆ ಕೊಟ್ಟು ಹೋಗು. ಹೋಗ ಹುಡುಗರು ಅಂತಿದ್ದಿ. ಊಟ ಮಾಡಿದ್ರಿ, ಊಟ ಮಾಡಿ ಹಿತ್ತಲ್ಲ ಬಂದ್ರಿ. ಒಂದು ಪ್ಯಾರ್ಲ ಕಾಯಿಲ್ಲ ಇಲ್ಲಿ, ಎಲ್ಲ ಮಂಗೆ ತಿಂದು ಹೋಗ್ಬಿಡ್ತಾವಂತ್ರಿ. ಎಳ್ನೀರು ಜಗ್ಗಿದ್ರು ನಾರಿಪಲ್ಲಿ. ಎಳ್ನೀರು ನೋಡಿ ಎಷ್ಟು ಬಿಟ್ಟವು.
ಇವ್ರದ್ದು ಗಿಡ
ಜಗ್ಗದ ನೋಡ ಎಳ್ನೀರು.
ಯಾರ?
ಕರಿಬೇವು ಎಂತ ಚಲೋ ಐತೆ ನೋಡದ್ರ ಅಲ್ಲಿದ್ದು.
ಇದು ದೊಡ್ಡಕ್ಕವ ಇವು ಗಿಡ, ಇದು ದೊಡ್ಡಕ್ಕವ ಗಿಡ.
ಇದು ಬೆಂಡೆಕಾಯಿ ಗಿಡ ನೋಡ್ರಿಪ್ಪ, ಇದು ಬೆಂಡೆಕಾಯಿ.
ಅಲ್ಲೇ ಬೇರೆ ನೋಡಲ್ಲಿ.
ಇವು ಬೆಂಡೆಕಾಯಿ ಇದು.
ಹಳ್ಳಿ ಊರ ಮಸ್ತಲ್ಲ, ಕುಳ್ಳೂನ್ ರೆಡಿ ಆಗಕತ್ತಾವ ರಜೆಯಾಗ.
ಗಿಡ ನೋಡತ್ತೆ ಮಮ್ಮಿ.
ಗಿಡನ ಗಿಡ ಎಲ್ಲ ಹಿತ್ತಲ್ದಾಗ.
ಅಲ್ಲೇ ಬೇರೆ ನೋಡಲ್ಲಿ.
ನಮ್ಮ ಮನೆ ಮುಂದೆ ಐತಲ್ಲ. ಬೆಂಡೆಕಾಯಿ ಬಿಟ್ಟ.
ಬಿಟ್ಟಾವ? ಹೌದು ನೋಡು. ಏ ಮುಟ್ಬೇಡ ಬಿಡು. ಇಂಥ ಖುಲ್ಲ ಜಾಗ ಇರ್ಬೇಕು ಮಮ್ಮಿ ಗಿಡ ಹಚ್ಚಾಕ.
ನಾವು ಈ ಜಾಗದಾಗ ಎಲ್ಲ ಹಾಕಿಟ್ಟಿವಿ. ಏನಂತ ಹತ್ಬೇಕು ಅದ್ರಾಗ.
ಕರೇಪಾತ್ ನೋಡಲ್ಲಿ ಹೆಂಗೆ ಹಬ್ಬತೈತೆ ಅದೆಲ್ಲ.
ಯಾವ್ದು?
ಕರೇಪಾತ ಆ ಕಡೆದು.
ಅಲ್ಲಿ ನಂಗೆ ಐತೆ.
ಇದು ನೋಡಲ್ಲಿ ಹಿಂತಿಂತ.
ಗಿಡನ ಅದ ನೋಡ್ದ್ರಾಗ.
ಕರೇಪಾತು ಮಾರ್ಬೋದು ಇವ್ರ ಆರಾಮ.
ನಮ್ಮೂರಾಗ ಕರಿಯಪತ್ತಿ ಎಷ್ಟು ಹೋಕೈತಿ? 5 ರೂಪಾಯ್ದು, 10 ರೂಪಾಯ್ದು.
ಎಷ್ಟಕ್ಕವು.
ಜಗ್ಗ ಹೋಕೈತಿ. ಒಂದು ಹರಿ ತೊಗೊಂಬಂದಿರ್ತಾರ, ಹೋಗೇ ಬಿಟ್ರದೈತಿ.
ಮುಟ್ಕೊಂಡ್ ಬಂದಿರ್ತಾರ. ತೆಂಗಿನಕಾಯಿ ಮಸ್ತ್ ಅದಾವು.
ರಿಯಾಜಿ ಬಂದನ. ಹೆಂಗೈತಿ ಬಿರಿಯಾನಿ ರಿಯಾಜ? ಮಸ್ತ್ ಆಗೈತೆ. ಉಣ್ಣು. ಯಾಸ್ಮಿನ್ ಮತ್ತೆ ಕೆಲಸ ಆತ್ರಿ.
ಬಿರಿಯಾನಿ ಚಲೋ ಆಗೈತ್ರಿ ಬಾಬಿ.
ಸುಳ್ಳು ಹಾಕೈತಿ ಕರೆ ಹಾಕೈತ್ರಿ?
ನಿಜವಾಗ್ಲೂ ರೀ.
ಚಲೋ ಆಗೈತಾ? ಮಸ್ತ್ ಐತೆ. ಉಂಡಿಲ್ಲ ಹೊಡ್ತ ಮ್ಯಾಗ ನೀನ? ಏನವ?
ಅಂಗಡಿಯಾಗಿಂತ ಇದ ಮಸ್ತ್ ಆಗೈತ್ರಿ.
ಅಂಗಡಿಯಾಗಿಂದ ಬೇರೆ ಐತಿ, ಮನೆ ಮಾಡಿದ್ದ ಬೇರೆ ಐತಿ ಬಿಡಮ್ಮ.
ನಿಜವಾಗ್ಲೂ ಚಲೋ ಆಗೈತ್ರಿ.
ಹೋಟೆಲ್ನ ಚಲೋ ಅನಿಸ್ಲಿಲ್ಲ.
ಬಾಬಿ ಕೈಯೇ ಮಸ್ತ್ ಅದ ಊಟ.
ತುಂಬ ನೋಡ್ರಿ, ಮೆಣಸಿನ್ಕಾಯಿ ತುಂಬ ಏನು ಸಂಬಂಧ. ಹಾವಿದ್ವಾ ಹೊರಗ? ಹೌದಾ? ಏ ಹಾವದ ಅಂತ ಹೊರಗ ಹೋಗ್ಬೇಡ ಅನ್ನಕತ್ತಾನವ.
ಇಲ್ರಿ.
ಹ್ಞೂ ಹಾಂ
ನೋಡ್ಕೊಂಡು ಹೊಕ್ಕಾವು ಯಾರ್ಯಾರ ಮನ್ಯಾಗ.
ಅಂತೇಳಿ ಅಂದ.
ಇವತ್ತು ಆರಿ ಪಾಪ ಬಂದಾರ, ಇವತ್ತು ಬರ್ತೈತಿ. ಇವತ್ತು ಆಕಿ ನೋಡಾಕ ಆದ್ರೂ ಬರ್ತೈತಿ.
ನೋಡಾರಿಪ್ಪ, ನೀನ್ ನೋಡಕ್ ಬರತ್ತಂತ.
ಮನ್ಯಾಗ ಬಾಳ ಅದಾವ.
ಆರಿಪ ಒಮ್ಮೆ ಪ್ರ್ಯಾಂಕ್ ಮಾಡಿದ್ಲ ನಿಮ್ ದೊಡ್ಡವಾಗ ಕೇಳಲಿ.
ನೋಡಿದ್ದೀರಿ?
ಹಾ, ಯವ್ವ ಅಂತ ನಿನ್ನ ಸರಬಿಟ್ಟದ್ರ ಯವ್ವ.
ಅವತ್ತು ಸರ್ದಿದ್ ನೋಡಿದ್ರ.
ಹ್ಞೂ, ನೀವೇ ಇದ್ರಲ್ಲ ಅವತ್ತ.
ಹೇಳಿದ್ಲಲ್ಲ.
ಈಕಿ ಗೊತ್ತಿತ್ತದ.
ಹೋಗಿ ಹೇಳಿದ್ಲಲ್ಲ.
ಏ, ನಾ ಹೇಳಿಲ್ಲ.
ಈಕಿ ಗೊತ್ತಿತ್ರ, ನಾವ್ ರಾತ್ರಿ ತಗೊಂಡ್ದ ಅವತ್ತ ಹೇಳ್ಬೇಡ ಇದ್ವಿ ನಾವ್ ಈಕಿಗೆ.
ನೋಡಲ್ಲ ರಿಯಾಜ್ ಬೇ.
ನಿಂಗೂ ಗೊತ್ತಿತ್ತಾನ?
ಅವನ ಹೊಳ್ಯಾತಿದ್ದಲ್ಲ ಕಟ್ಟಿಗೆ ತಗೊಂಡ್.
ಕಟ್ಟಿಗೆ ತಗೊಂಡ್ ತಗೊಂಡ್ಬಿಟ್ಟ ನಾವ.
ಜಿಗ್ಯಾಕೊಂಡ್ ಬಿಟ್ಟತ್ರಿ ಇನ್ನೊಂದ್.
ಸಾಂಪ.
ಪ್ಲಾಸ್ಟಿಕ್ ಇಂದಪ್ಪ.
ಒಮ್ಮೆ ಕರೆ ಕರೆಗೂ ಅಂತದ ಬಂದಿತ್ತು ಸೇಮ್.
ಬಂದತ್ತ ಇವ ಫಸ್ಟ್ಗೆ.
ಅದು ಹೊಡೆದಾಗೆಲ್ಲ ಜಿಗ್ಯಾಕೊಂಡ್ ಬಿಟ್ಟತಿ.
<laughs>
ಜಿಗಿ ಅಂತ ತಂದ್ರನ್ರಿ?
ಪ್ಲಾಸ್ಟಿಕ್ಕಿನ ಹಾವ ತೊಗೊಂಬಂದಿದ್ವಿ ನಾವು.
ಇಲ್ಲಿ ನಮ್ಮ ಮನ್ಯಾಗ ಐತಲ್ಲಪ್ಪ ಒಂದು ಅಂತದ ಅದ.
ಅಂತದೇ ಎದಕ್ಕೆ ಇಟ್ಕೊಂಡ್ರಿ ಮನ್ಯಾಗ ಹೆದ್ರಿಕಿ ಹಿಂದಡ್ಸಕ.
100 ರೂಪಾಯಿ ಕೊಟ್ಟೆವು ನಮ್ಮ ಹಾವಿ ನಾವು.
ಮತ್ತು ಹಲ್ಲಿದ್ ನೋಡಿದ್ರಿ ಹಲ್ಲಿದ ಹಲ್ಲಿ ಹಾಕಿ ಸಾರು ನೆಗೆಟ್ ಕೊಟ್ಬಿಡ್ಲ ಅರಿಪ ದಾದಿ ಮಗ. ಇವೇ ಅಂತಂದಮ್ಮ ಉಣ್ಣದ ಬಿಟ್ಬಿಟ್ಟಿದ್ರು ಹೋಗೋತ್ ಪಾಪ. ಹಾಲು ರೊಟ್ಟಿ ಉಂಡ್ರ ಅವತ್ತು. ಎಲ್ಲರ ಕಡೆಂತ, ಸಬ್ಸ್ಕ್ರೈಬರ್ ಕಡೆಂತ, ನಮ್ಮ ಫ್ರೆಂಡ್ಸ್ ಕಡೆಂತ ಬೇಸ್ಕೋದ ಬೇಸ್ಕೋದ ಆರಿಪ.
ಹೇಳ್ಕೊಟ್ಟಿದ್ದಲ್ವ ನೀ?
ಹ್ಞೂ ಹೌದು ವಾ, ನಾ ಹೇಳ್ಕೊಟ್ಟಿನಿ ಅಂತ ನೋಡಕ್ಕಿಗೆ. ಆ ಹಲ್ಲಿ ಹಾಕಿ ಸಾರನ್ಯಾಗ ಕೊಟ್ಬಿಟ್ಟ ಆರಿಪ.
ನಿಜವಾಗ್ಲೂ ಪ್ಲಾಸ್ಟಿಕ್ ಇಂದ ನಿಜವಾಗ್ಲೂ ಅದು ಹಾಕೊಡ್ತಾರ.
ನಾನು ಹೇಳಿದೆ 2 ಕಿಲೋಮೀಟರ್.
ದಾದಿ ಮೆಣಸಿನ್ಕಾಯಿ ಹಾಕೊಂಟಾರ ದಾದಿ. ಈಕಿ ಇಂಜಿನಿಯರ್, ಆಕಿ ಹೆಡ್ ಮೇಡಮ್. ಇವ್ರೇನ?
ಪಟ ಪಟ ತೆಗೀರಿ ಅವ್ರು.
ಇವ್ರು ಪಟ ಪಟ ತೆಗೀರನ ಏನ್ ಅವ್ರು ಪಟ ಪಟ ತೆಗೀರಿ? ಪಟ ಪಟ ತೆಗೀರಿ ಅಂತ.
ರಪ್ಪ ಅಂತ ಕುಂದ್ರೋರು.
ಈಕಿ ನೋಡ್ರಿ ಎಷ್ಟು ಚಂದ ತೆಗಿಯಾಕತ್ತ ಅಪ್ಸ.
ಕಾಂಪಿಟೇಷನ್ ಹತೈತಿ ಈಗ.
ಹೌದಾ?
ಯಾರು ತೆಗಿತಿರ್ತಾರೆ?
ಎಲ್ಲದವು? ನೀನು ಅಷ್ಟು ಹಾಕೋಬೇಕಿಲ್ಲ ಮತ್ತೆ ಆಕೆ ಅಷ್ಟು ಆಕೆ ಹಾಕೊಂಡಷ್ಟು ನೀನು ಮುಂದೆ ಹಾಕ್ಯಾಬೇಕು. ಹಾಂ, ಹಂಗೆ ಹಾಕ್ಯಾಬೇಕು. ಅಂದ್ರೆ ಯಾರು ಫಸ್ಟ್ ಅನ್ನೋದು ಗೊತ್ತಾಕೈತಿ.
ಏ ಕುಡಿಸ್ಬೇಡ.
ನನಗೆ ಅಷ್ಟು ಕೊಡ್ರಿ ನೋಡೋಣ, ನಾನು ಫಸ್ಟ್ ತೆಗಿತೇನೆ, ನಾನು ಸೆಕೆಂಡ್ ತೆಗಿತೀನಿ. ಹಾಕ್ಲಿಲ್ಲ ರೀ ಅಪ್ಸನ್ ಹಾಕ್ದಷ್ಟು ಹಾಕಿ ನನಗೆ.
ಹಪ್ಸಾನ ಹಾಕ್ತಾವ.
ಅಪ್ಸ ಜಾಸ್ತಿ ಹಾಕ್ತಾಳ ನೋಡಲ್ಲ ನಿಮ್ಮ ಅಕ್ಕ ಇನ್ನೊಂದು ಬುಟ್ಟಿ ಹಾಕ್ಲಿ ಅಂತ. ಇಲ್ಲ ಮೆಣಸಿನ್ಕಾಯಿ ತುಂಬ ಸೋಸ್ಕೊಂತ ಕುತ್ಕೊಂಡ್ಬಿಡ್ತಿತ್ತಾಗ. ಇಲ್ಲ ನಿಮ್ಮ ದೊಡ್ಡವ್ನ ಇಟ್ಕೊಂಡ್ಬಿಡ್ಬೋ 2 ದಿನ ಮೆಣಸಿನ್ಕಾಯಿ ತುಂಬ ಸೋಸಾಕ ಜಾಂಡ್ರದಾರ ಅವ್ರು.
ಅವ್ರಿಗೆ ಘಾಟ ಅಂದ್ರೆ ಆಗಂಗಿಲ್ರಿ.
ನಾವು ಕರೆ ಹೆಂಗಾದ್ರೆ ಗಾಡಿ ತಗೊಂಬಂದ್ವಿ, ನಾವು ಗಾಡಿ ಹೋಗ್ತೀವಿ. ಅವ್ರು ಬೇಕಂತ ಏನಿಲ್ಲ ನಮಗೆ, ಇಟ್ಕೊಂಬಿಡ್ರಿ ಅವ್ರನ್ನ ಒಂದು 2 ದಿನ.
ಹೂವ ದಾದಿ ಉಪಯೋಗ ನೇಕತೈತ ಮಾತು.
ಅವ ಉಪಯೋಗ ಇಲ್ಲ ಅಂತ ನೋಡ್ರಿ ನೀವು. ನಾವಲ್ರಿಪ್ಪ, ನಿಮ್ಮ ಮಗಳ ಹೇಳಾಕತ್ತಾವ ನೋಡ್ರಿ, ಉಪಯೋಗ ಇಲ್ಲ ಅಂತೀರಿ ನೀವು.
ಯಾಸ್ಮಿನ್ ನೋಡಕ್ ಮೊನ್ನೆ ಅಯ್ಯೋ.
ಮತ್ತೆ ಹಸ್ವಿನ ತೆಗಿಬಾರ್ಲಿ ಪಾಪ. ನಡ್ರಿ, ಹೋಗಿ ಬರ್ತಿರ್ವಾ ನಾವು. ಹಾಂ, ನಿಮ್ಮ ದೊಡ್ಡಮ್ಮ ಎಷ್ಟೋದ್ರ ಮಕ್ಕ ಮಕ್ಕಂದು ಎದ್ರಿ ಈಗ. ಈಗ ಮತ್ತೆ ಹೋಗೋಣ ಹೋಗೋಣ ಹೋಗೋಣ್ರಿ. ಬರ್ತೀನಿ ಅಪ್ಸ. ಹ್ಞೂ, ಬಾಯ್. ಅಮ್ಮ ಇಲ್ಲಿ ಹೋದ್ರಿ?
ಬಂದ್ ಬಂದ್.
ಹತ್ತಿ ಮತ್ತು ಕೆರೆ ನೋಡ್ರಿ, ಎಷ್ಟು 100 ಎಕರೆದ ಐತಮ್ಮ ಇದು.
100 ಎಕರೆ ಐತಿ ನೋಡ್ರಿ. ವಾಸಿ ವಾಲಕ್ಕ ಇದಕ್ಕೆ ಕಾಲಕ್ಕ ದಿತ್ತ ವಾಲಕ್ಕ ಹೇ 100 ಎಕರೆ ಐತಿ.
ಈಚೆ ಕಡೆ ಐತಲ್ರಿ ಮತ್ತೆ.
बीच में रोड बना के ये
ಇದು ಎಲ್ಲೇ ಅದ ಊರಿಗೆ ಹೋಗೋದ್ರಿ ಇದು.
ಇದು ತಂಡೆಕ್ ಹೋಗೋದು, ಅಲ್ಲಿ ಪ್ಲಾಟ್ ಆಗ್ಯಾವ, ಅಲ್ಲಿ ಪ್ಲಾಟಿಗೆ ಹೋಗೋದು.
ಮತ್ತೆ ಈ ಕಡೆ ಕೆರೆ ಮಾಡ್ಯಾರ್ರಿ.
ಇದಕ್ ಹೋಗಿದ್ದೆ ಅಲ್ಲಿ.
ಸಿಗ್ಗಾವ್ರಿ ಇದು ಮೀನಾ ನೋಡ್ರಿ ಇಲ್ಲಿ, ಯಾವ ನಮ್ನಿ ಹಚ್ಚಾರ ಮೀನಾ ರೀ. ಇವ ನೋಡವು ಚುಡಿ ಮೀನಾ.
ರೂಪ್ ಚಂದ ಅದಾವ.
ಹ್ಞೂ.
ಚಂದ.
ಬಾಂಗ್ಡಾ.
ದಾದಿ ಮತ್ತ ತಗೊಂಡಾಳ ರೂಪ್ಚಂದ್.
ಹೌದು, ಇಲ್ಲೇ ಸ್ವಲ್ಪ ಚಾ ಕುಡಿಬೇಕಂತಂದ್ರಿ ಸಿಗ್ಗ ಒಳಗ್ರಿ.
ಗೇ ಬರ್ ಆತಿಷ್ಟಂಬಿ ಯಾಚ್ ಕಂಗಿ ಪೀತೇನಿ.
ಅಲ್ಲೇ ಈ ತರ್ಬಿಸಿತ್ತಲ್ಲ ಅಲ್ಲೇ ಅರಿಪ.
ಆದಲ್ಲ, ಈ ಹೋದ್ ಸಲ ಬಂದಾಗ.
ಹೋದ್ ಸಲ ಬಂದಾಗ ಮತ್ತೆ ನಾ ಹೇಳಿದ್ದು ಮತ್ತೆ ಯಾವ ಹೋದ್ ಸಲ?
ಬೆಳಗ್ಗೆ ಹೇಳತ್ತಿಲ್ಲ ನಾನು ಬೆಳಗ್ಗೆ.
ಅಲ್ವಾ, ಹೋದ್ ಸಲ ಬಂದಾಗ ನಾ ಅಲ್ಲಿ ದರ್ಗಾ ಇತ್ತು ಬಾಜುನ, ಅಲ್ಲಿ ಗಾಡಿ ನಿಲ್ಲಿಸಿ ಅಲ್ಲಿ ಇದು ತಿಂದ್ವಿ, ಮಿರ್ಚಿ ತಿಂದು ಚಾ ಕುಡಿದ್ವಿ.
ಇಲ್ಲೇ ಐತ್ ನೋಡಿ, ಇಲ್ಲಿ, ಇಲ್ಲೇ, ಇಲ್ಲಿ.
ಬಾ.
ಯಾಚ್ ಯಾಚ್.
ನೀ ಎಲ್ಲೇ ದಾಟಿ ಬಂದಿ ನೀನು.
ಬೇಕು.
ಪಾಪ ಒಳಗೆ ಕರೆಯಕತ್ತಾರ ಅವ್ರು, ಇಲ್ಲೇ ತಂಬ್ರಿ ಇಲ್ಲೇ ತಂಬ್ರಿ ಅಂತಾರ ಅವ್ರಿಗೆ. ಅರಿಪ ಹೆಂಗೆ ಮಾಡ್ತೀರಿ, ಒಳಗೆ ಇಲ್ಲೇ ತೊಂಬರ್ತೀರಿ? ಇವು ನಮ್ಮ ಹುಡುಗರು ಹೋದಂದ್ರೆ ಇದ್ದದ್ದು ತೊಗೊಂಬರಂಗಿಲ್ಲ ರೀ, ಮತ್ತೆ ಮಾಡ್ಸಾಕ ಹಚ್ಚಾರ ನೋಡ್ರಿ ಅಲ್ಲಿ ಮಿರ್ಚಿ ರೀ.
ಏನ್ ಮಮ್ಮಿ ಮಿರ್ಚಿ ಗಿರ್ಮಿಟ್ ತಿನ್ ಚಲೋ ಐತಿ. ಯಾವ ಊರಿದು? ಶಿಗ್ಗಾಂವ್ ಅಂತ ಆಗ್ಲಿ.
40 रुपए को एक कहते हैं, चार प्लेट लेके छोड़ेंगे नहीं अच्छा को। अच्छा नको है।
ಏ ಹಾ ತಗೋರಿ, ಬೈತಾಳಿಕಿ ಮತ್ತ ಬೈತಾಳ, ತಗೊಂಬಿಡ್ರಿ, ಲೆಕ್ ಚೋಡ್ರಿ, ತಗೊಂಬಿಡ್ರಿ. ಬೈತಾಳ ಇಲ್ಲ ಮಮ್ಮಿ, ಪಾಪ ಹಂಗ ಮಾಡ್ತಾರೇನ? ಆಕಿ ಶಾಲೆಗೆ ಹೋಗ್ಯಾಳ ಇಲ್ಲ. ಹೌದಾ?
ಅಲ್ಲಿ ಹೇಳಿವ್ರಿ ಮಿರ್ಚಿ ಮಾಡಕತ್ತಾರ ಅವ್ರು.
ಹಾ.
ಚಾ ದಾದಿ ಒಂದು ಕೊಡ್ರಲ್ಲಿ ಹಿಂದೆ. ಅರಿಪ ಒಂದು ಎತ್ತಿ ಕೊಡಮ್ಮ ನೀನ.
ಲೇ ಮಾಯ್.
ಅತ್ತಕೊಳಗ ದಾದಿ ಮಗಲ್ಲಿ ನೀರು ಕುಡಿಯಕತ್ತಾರ ಅವ್ರು. ನೀ ಹಿಡ್ಕೋ ಕೈಯಾಗ. ಹಾಂ.
ಠೇರ್ಗೆ ಠೇರ್ಗೆ. Bank of Maharashtra.
JJ commerce college.
ಬಂದ್ವಿ ನಾವು ಮನೆಗೆ 6 ಗಂಟೆ ಆ ಟೈಮ್. ಎಗ್ ರೈಸ್ ಕಟ್ಟಿಸ್ಕೊಂಬಂದ್ರಿ ಸಿಗೋ ಒಳಗೆ ಉಣಾಕತ್ತಾರ ನೋಡ್ರಿ ಎಲ್ಲಾರು. ಹರ್ಷಿಯಾಗ ಬೇಡ ಐತ್ ನೋಡಿ, ಜಗಳ ತೆಗಿತಾ. ಈಗ ಸ್ವಲ್ಪ ಜಗಳ ತೆಗಿಲ್ಲ ಅಂತಾರ, ಬೇಡ ಅಂದಿರ್ತೀನಿ ರೀ. ಆರಿಪ ಮೀನು ಸಾಮಾನು ತೆಗಿಯಕತ್ತಾಳ್ರಿ ಆಗಲಿ. ನಾನು ಇವ್ದು ಬಾಟ್ಲಿ ಅದು ಕಟ್ಟಿದೆ ರೀ ನೀರು ತುಂಬಿ. ನಾನು ಒಂದು ಸ್ವಲ್ಪ ಅನ್ನಕ್ಕಿಟ್ಟೆ ರೀ, ಅನ್ನಕ್ಕಿಟ್ಟು ಬದ್ನಿಕಾಯಿ ಪಲ್ಯ ಮಾಡಿ ಬ್ಯಾಳಿ ಸಾರು ಮಾಡಿದೆ ರೀ. ರೊಟ್ಟಿ ಮಾಡ್ಬೇಕು ರೀ ಈಗ. ಮೀನು ಅದಾವ್ರಿ, ಆರಿಫ ನಿನ್ನೆ ಫ್ರೈ ಮಾಡಕ್ಕೆ ಮೀನು ಇದು ಹಚ್ಚಿದ್ಲಲ್ಲ ರೀ ಮಸಾಲೆ ಎಲ್ಲ, ಎಷ್ಟು ಬೇಕು ಅಷ್ಟ ಕರ್ಕೊಂಡಿದ್ರಿ ಅವ್ರು. ಉಳ್ದದ್ದು ಫ್ರಿಜ್ನೊಳಗೆ ಇಟ್ಬಿಡಾಳ್ರಿ. ರೊಟ್ಟಿ ಮಾಡಿ ಅವ್ನು ಕರಿಬೇಕ್ರಿ ಈಗ. ಅರಿಶಿಯನ್ನು ಓದ್ಕೊಳಕತ್ತಾಳ್ರಿ. ಆರಿಫ ಅವು ಸೀರೆ ಅದೆಲ್ಲ ತೋರಿಸಿದ್ರಿ ಈಗ ಇಷ್ಟೋ ತನಕ. ಬೇಕಂದ್ರ ನಮ್ಮ ಬೇಕಂತ ಹೇಳಿದ್ರ? ಹಾಂ ಹಾಂ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಕತ್ತ ನೋಡು.
ಬೇಜಾರಾಗೈತಿ ಇವತ್ತು ಜೀವ.
ಹೌದು, ಗಾಳಿಗನ ಸುಸ್ತಾಗೋದು.
ಸುಸ್ತಾಕೈತಮ್ಮ ಗಾಳಿಗೆನ. ಆದ್ರೂ ಮತ್ತೆ ಬೇಕಮ್ಮ. ಬಿರಿಯಾನಿ ಐತಿ, ಬೆಳಿಗ್ಗೆ ಒಂದ್ ಸ್ವಲ್ಪ ಖಾಲಿ ಮಾಡಿ ಹೋಗ್ಬಿಡ್ದಲ್ಲ ಡಬ್ರಿ. ಇಟ್ಟು ಹೆಂಗ್ ಹೋಗಿತ್ತು ಹಂಗೈತದ. ಅರ್ಶಿನ ಬಂದಿಲ್ಲ ಏನಿಲ್ಲ. ಇನ್ನು ಎಷ್ಟೊಂದು ಅದು ಹಂಗೈತಿ ಬಿರಿಯಾನಿ. ಅದಕ್ಕೆ ಅಮ್ಮರಿಗೆ ಅಷ್ಟ ಸ್ವಲ್ಪ ಇಷ್ಟ ಅಕ್ಕಿ ಹಾಕಿನಿ. ಮಿಜ್ಜಾಗ ಅನ್ನ ಮಾಡಿ, ಬೇಳೆ ಸಾರು ಮಾಡಿ, ಬದ್ನಿಕಾಯಿ ಪಲ್ಯ ಮಾಡಿ, ರೊಟ್ಟಿ. ಅವು ಮೀನ ಇಟ್ಟಿದ್ದೆಲ್ಲ ನೀನೆ, ಅವ್ನ ಕಡೆಗೆ ತೆಗ್ದ್ಬಿಡು. ಅವನೊಂದೆರಡು ಕರಿಯನಂತ.
ಆಯ್ತು.
ಅಮ್ಮ ಒಂಥರ ಮತ್ತೆ ಹೋದಿಲ್ಲ.
ನಮ್ಮ ಮಮ್ಮಿಲೇ ಮಕ್ಕೊಂಡು ಬಿಟ್ಟಾರೆ, ಸುಸ್ತಾಗೈತಂತ. ಹಾಗಾಗಿ ಇಲ್ಲಿ ಮಕ್ಕೊಂತೀನಿ, ಫುಲ್ ಸುಸ್ತಾಗತೈತೆ ಅಂತಂದ್ರೆ ನಿದ್ದೆ ಹತ್ತೈತೇನೋ ಅವ್ರಿಗೆ. ನಿದ್ದೆ ಹತ್ತೈತೇನು ಮಮ್ಮಿ?
ಸುಸ್ತಾಗತೈತಮ್ಮ.
ಸುಸ್ತಾಗತೈತೆ, ಇನ್ನೂ ನಿದ್ದೆ ಹತ್ತಿಲ್ಲ ರೀ ಅವರಿಗೆ. ಒಂದಿಬ್ರದ್ದು ವಿಶ್ ಮಾಡೋದೈತೆ ಮಮ್ಮಿ ಹೇಳ ಅಂತಂದೆ ರೀ. ಇಲ್ಲಿ ತಗೋ, ಇವತ್ತೊಂದು ದಿನ ನೀನು ಮಾಡ, ನಂಗೆ ಸುಸ್ತಾಗತೈತೆ ಅಂತಂದ್ರೆ. ಹಾಗಾಗಿ ನಾಳೆನೇ ಐತಂತ್ರಿಪ್ಪ ಅವರು ಬರ್ತಡೇ. ಹಾಗಾಗಿ ಮತ್ತೆ ಎಲ್ಲಿ ನಾಳೆ ಮಾಡಿದ್ರೆ ನಾಡೋದು ಹೋಕೈತಲ್ರಿ ವಿಡಿಯೋ. ಹಾಗಾಗಿ ಬ್ಯಾಡ ತಗೋ ಮಮ್ಮಿ, ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಅಜ್ಜಿನೂ ಮಕ್ಕೊಂಡಾರೆ, ಅಜ್ಜಿಗೂ ಫುಲ್ ಸುಸ್ತಾಗ್ಬಿಟ್ಟೈತಿ. ಹಾಗಾಗಿ ಅಯಾನ್ ಅಂತ ಹೇಳಿ ಅವ್ರದ್ದು ಬರ್ತಡೇ ಐತಂತ್ರಿ. ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಮತ್ತು ಕುಷ್ಟಗಿಲಿಂತ್ರ ಅಲ್ಲ ಮಮ್ಮಿ? ಕುಷ್ಟಗಿಲಿಂತ್ರ ಸೈಬಾಜ್ ಅಂತ ಹೇಳಿ ಅವ್ರದ್ದು ಬರ್ತಡೇ ಐತಂತ್ರಿ. ಅವ್ರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀಪ್ಪ. ಮತ್ತು ಇನ್ನೊಬ್ಬರದ್ದು ಬರ್ತಡೇ ಐತಂತ್ರಿ, ಅವರ ಹೆಸರೇ ಬಿಟ್ಟಿಲ್ಲ ರೀ. ನಮ್ಮ ಮಗುಂದ ಬರ್ತಡೇ ಐತಿ, ವಿಶ್ ಮಾಡ್ರಿ ಅಂತ ಹೇಳ್ಯಾರ. ಅವ್ರ ಹೆಸರೇನ ಬಿಟ್ಟಿಲ್ಲ. ಅವ್ರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೋರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮಸ್ತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.